ಆತ್ಮೀಯರೇ, ತಮಗೆಲ್ಲ ಶರಣು ಶರಣಾರ್ಥಿಗಳು ಹಾಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಹಾಗೂ ನಮ್ಮ ramalinga kamanna navalgund YouTube ಚಾನಲ್ನ ವಿಡಿಯೋಗಳ ವೀಕ್ಷಣೆಗಾಗಿ ತಮಗೆಲ್ಲ ಸ್ವಾಗತ. ಕನ್ನಡದ ಸೊಗಸು. ಭಾವವ ಉಸುರಲು ಬಳ್ಳಿಗಳಲ್ಲರಳದ ಹೂಗಳಂತೆ, ಭಾವವ ಉಸುರಲು ಬಳ್ಳಿಗಳಲ್ಲರಳದ ಹೂಗಳಂತೆ, ಜೀವವ ಪೋಷಿಸಲು ಬೆಳೆಗಳಲ್ಲುದ್ವಿಪ ತೆನೆಗಳಂತೆ, ಜೀವವ ಪೋಷಿಸಲು ಬೆಳೆಗಳಲ್ಲುದ್ವಿಪ ತೆನೆಗಳಂತೆ, ನೇಹವ ಸಂಪಾದಿಸಲು ಮಿಠಾಯಿ ತಿನಿಸುಗಳಂತೆ, ನೇಹವ ಸಂಪಾದಿಸಲು ಮಿಠಾಯಿ ತಿನಿಸುಗಳಂತೆ, ಸಹನೆ ತಾಳಿ ಬಾಳಲು ಮೃದು ಚಿಗುರೆಲೆಗಳಂತೆ, ಸಹನೆ ತಾಳಿ ಬಾಳಲು ಮೃದು ಚಿಗುರೆಲೆಗಳಂತೆ, ಮೊಗದಿ ನಗುವರಳಲು ಇರುಳ ಬೆಳದಿಂಗಳಂತೆ, ಮೊಗದಿ ನಗುವರಳಲು ಇರುಳ ಬೆಳದಿಂಗಳಂತೆ, ಕಂಗಳದಿ ಕಂಬನಿ ಸುರಿಯಲು ಮುರಾರಿ ನೊಸಲ್ಗನ್ನ ತೆರೆದಂತೆ, ಕಂಗಳದಿ ಕಂಬನಿ ಸುರಿಸಲು ಮುರಾರಿ ನೊಸಲ್ಗನ್ನ ತೆರೆದಂತೆ, ಸಖನ ಮನ ಸಂಗಮಿಸಲು ಸಂಗೀತ ರಾಗ ನುಡಿಸಿದಂತೆ, ಸಖನ ಮನ ಸಂಗಮಿಸಲು ಸಂಗೀತ ರಾಗ ನುಡಿಸಿದಂತೆ, ಸುಖದ ಸವಿ ಸವಿಯಲು ರಂಜಿತ ವರ್ಣ ಚಿತ್ತಾರದಂತೆ, ಸುಖದ ಸವಿ ಸವಿಯಲು ರಂಜಿತ ವರ್ಣ ಚಿತ್ತಾರದಂತೆ, ಮುಖದ ಕಳೆ ಸೂಸಲು ವ್ಯಂಜನ ರುಚಿ ಹರಿದಂತೆ, ಮುಖದ ಕಳೆ ಸೂಸಲು ವ್ಯಂಜನ ರುಚಿ ಹರಿದಂತೆ, ಅವನ ಇವನ ಮೆಚ್ಚಿಸಲು ಸಕ್ಕರೆ ಪಾಕ ಹಂಚಿದಂತೆ, ಅವನ ಇವನ ಮೆಚ್ಚಿಸಲು ಸಕ್ಕರೆ ಪಾಕ ಹಂಚಿದಂತೆ, ಅವಳ ಇವಳ ಕೈ ಕುಲುಕಲು ನೆಕ್ಕುವ ಜೇನ ಲೇಪಿಸಿದಂತೆ, ಅವಳ ಇವಳ ಕೈ ಕುಲುಕಲು ನೆಕ್ಕುವ ಜೇನ ಲೇಪಿಸಿದಂತೆ. ತಮ್ಮವರೇ ಆದ ಶಾಂತಾತನಯ ಡಾಕ್ಟರ್ ಪ್ರಕಾಶ್ ಪ ಹೂಗಾರ್, ಶಿಕ್ಷಕರು, ಕವಿಗಳು, ನವಲಗುಂದ.